ರಾಹು-ಕೇತು ನಡುವೆ ಶನಿಯ ಶತ್ರುಗ್ರಹ ಪ್ರವೇಶ. ಈ 5 ರಾಶಿಯವರಿಗೆ ಪ್ರತಿ ಹೆಜ್ಜೆಗೂ ಸಕ್ಸಸ್. ಕೇತುವಿನ ರಾಶಿಯಲ್ಲಿ ಶನಿಯ ಶತ್ರುಗ್ರಹ ಪ್ರವೇಶ. ಕೇತು ಹಾಗೂ ರಾಹುವಿನ ನಡುವೆ ಸಮಸ್ಥಾನದಲ್ಲಿ ಸೂರ್ಯ ಸಂಚಾರ ಮಾಡಲಿದೆ. ಇದರಿಂದಾಗಿ ಕೆಲ ರಾಶಿಯವರ ಬಾಳು ಸೂರ್ಯನಂತೆ ಬೆಳಗುವುದು. ಹಾಗಾದರೆ ಆ ರಾಶಿಗಳು ಯಾವುವು ಎಂದು ತಿಳಿಯಿರಿ. ಜ್ಯೋತಿಷಶಾಸ್ತ್ರದ ಪ್ರಕಾರ ಅತ್ಯಂತ ಅಶುಭ ಗ್ರಹಗಳಲ್ಲಿ ರಾಹು ಕೇತು ಕೂಡ ಸೇರಿವೆ. ಈ ಗ್ರಹಗಳನ್ನು ನೆರಳು ಗ್ರಹಗಳು ಎಂದು ಕರೆಯಲಾಗುತ್ತದೆ. ಕಾಕತಾಳೀಯವೆಂದರೆ ಈ ಎರಡು ಗ್ರಹಗಳು ಪ್ರಸ್ತುತ ಪರಸ್ಪರ ಏಳನೇ ಮನೆಯಲ್ಲಿ ಅಂದರೆ ವಿರುದ್ಧ ದಿಕ್ಕಿನಲ್ಲಿ ಸಂಚಾರ ಮಾಡುತ್ತಿವೆ. ಸಿಂಹ ರಾಶಿಯಲ್ಲಿ ಕೇತು ಸಂಚಾರ ಮಾಡುತ್ತಿದ್ದರೆ ಸಿಂಹ ರಾಶಿಯಿಂದ ಏಳನೇ ಮನೆಯಾದ ಕುಂಭ ರಾಶಿಯಲ್ಲಿ ರಾಹು ಸಂಚಾರ ಮಾಡುತ್ತಿದೆ. ಈ ಎರಡು ಗ್ರಹಗಳ ನಡುವೆ ಅಂದರೆ ನಾಲ್ಕನೇ ಮನೆಯಾದ ವೃಶ್ಚಿಕ ರಾಶಿಯಲ್ಲಿ ನವೆಂಬರ್ 18ಕ್ಕೆ ಸೂರ್ಯಗ್ರಹ ಸಂಚಾರ ಮಾಡುವುದು. ಡಿಸೆಂಬರ್ 18ರವರೆಗೆ ಸೂರ್ಯ ಈ ಸ್ಥಾನದಲ್ಲಿ ಇರಲಿದೆ. ರಾಹು-ಕೇತು ಗ್ರಹಗಳಿಗೆ ಶನಿ ಮಿತ್ರಗ್ರಹವೆಂದು ಪರಿಗಣಿಸಲಾಗುವುದು. ಈ ಶನಿಯ ಶತ್ರುಗ್ರಹವಾದ ಸೂರ್ಯ ರಾಹು ಕೇತು ಗ್ರಹಗಳ ನಡುವೆ ಸಮಸ್ಥಾನದಲ್ಲಿ ಸಾಗುವುದು ಅಪರೂಪ. ಹೀಗಾಗಿ ಈ ಸೂರ್ಯನ ಸಂಚಾರ ಜ್ಯೋತಿಷ್ಯದಲ್ಲಿ ತುಂಬ ವಿಶೇಷವಾಗಿರುವುದು ಮಾತ್ರವಲ್ಲದೆ ಪರಿಣಾಮಕಾರಿಯೂ ಆಗಿದೆ. ಹಾಗಾದರೆ ರಾಹು-ಕೇತು ನಡುವೆ ಪರಸ್ಪರ ನಾಲ್ಕನೇ ಮನೆಯಲ್ಲಿ ಮಿತ್ರನ ಶತ್ರುಗ್ರಹ ಸಾಗುವುದು ಯಾವ ರಾಶಿಯವರಿಗೆ ಅಶುಭ ಫಲಗಳನ್ನು ನೀಡಲಿದೆ ಎಂದು ಈಗ ತಿಳಿಯೋಣ. 1. ವೃಷಭ ರಾಶಿ. ವೃಷಭ ರಾಶಿಯ ಏಳನೇ ಮನೆಯಲ್ಲಿ ರಾಹು ಕೇತುಗಳ ನಡುವೆ ಸೂರ್ಯ ಸಂಚಾರ ಮಾಡುವುದು. ಈ ಸ್ಥಾನ ವೃಷಭ ರಾಶಿಯವರಿಗೆ ಅದ್ಭುತ ಫಲಗಳನ್ನು ನೀಡಲಿದೆ. ಅನೇಕ ಆಕರ್ಷಕ ಉದ್ಯೋಗ ಅವಕಾಶಗಳನ್ನು ಹೊತ್ತು ತರುತ್ತದೆ. ವ್ಯಾಪಾರ ವ್ಯವಹಾರಗಳಿಂದಾಗಿ ಲಾಭದ ಭರವಸೆ ನೀಡಬಹುದು. ಉದ್ಯೋಗ ಸ್ಥಳದಲ್ಲಿ ಸಹೋದ್ಯೋಗಿಗಳ ಬೆಂಬಲದಿಂದಾಗಿ ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಪ್ರೀತಿಪಾತ್ರರೊಂದಿಗೆ ಪ್ರವಾಸಕ್ಕೆ ಹೋಗಲು ಯೋಜಿಸಬಹುದು. ಈ ರಾಶಿಯ ವಿದ್ಯಾರ್ಥಿಗಳಿಗೆ ಬಯಸಿದ ಜೀವನ ಪ್ರಾಪ್ತಿಯಾಗುವುದು. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ನಿಮ್ಮ ಜಾತಕದಲ್ಲಿ ಸೂರ್ಯನೊಂದಿಗೆ ಅಶುಭ ಗ್ರಹಗಳಾದ ರಾಹು ಕೇತುವಿನ ಸ್ಥಾನವು ಬಲವಾಗಿರುವುದರಿಂದ ಬೇಡಿದ ವರ ಸಿಗಬಹುದು. ಕೌಟುಂಬಿಕ ಜೀವನ ನೆಮ್ಮದಿಯಿಂದ ಕೂಡಿರುತ್ತದೆ. 2. ಮಿಥುನ ರಾಶಿ. ನಿಮ್ಮ ಜಾತಕದ ಆರನೇ ಮನೆಯಲ್ಲಿ ಸೂರ್ಯ ಸಂಚಾರ ಮಾಡುವುದು. ರಾಹು ಕೇತುವಿನ ನಡುವೆ ಸೂರ್ಯ ಸಮಸ್ಥಾನದಲ್ಲಿ ಸಂಚಾರ ಮಾಡುವುದು ಮಿಥುನ ರಾಶಿಯವರಿಗೆ ಮಂಗಳಕರವಾಗಿದೆ.
ಇದು ಉತ್ತಮ ನೈತಿಕ ಮೌಲ್ಯಗಳನ್ನು ನೀಡುತ್ತದೆ. ಉದಾರತೆ ಹಾಗೂ ಸ್ಪಷ್ಟತೆಯ ಜೀವನ ಸೂರ್ಯದೇವ ನೀಡುತ್ತಾರೆ. ಅಲ್ಲದೆ ಆದಾಯ ಹೆಚ್ಚಳ, ಉನ್ನತ ಶಿಕ್ಷಣ, ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಮತ್ತು ಸರ್ಕಾರಿ ಕೆಲಸದಲ್ಲಿ ಯಶಸ್ಸು ತಂದುಕೊಡುವುದು. ಕುಟುಂಬ ಜೀವನದಲ್ಲಿ ಶಾಂತಿ ಇರುತ್ತದೆ. ನಿಮ್ಮ ಕುಟುಂಬದವರೊಂದಿಗಿನ ನಿಮ್ಮ ಸಂಬಂಧವು ಮೊದಲಿಗಿಂತ ಉತ್ತಮವಾಗಿರುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುವುದು. ಆದರೆ ನೀವು ಎಚ್ಚರಿಕೆಯಿಂದ ವಾಹನ ಚಲಾಯಿಸಬೇಕು, ಇಲ್ಲದಿದ್ದರೆ ಅಪಘಾತ ಸಂಭವಿಸಬಹುದು. 3. ಕಟಕ ರಾಶಿ. ಕಟಕ ರಾಶಿಯ 5ನೇ ಮನೆಯಲ್ಲಿ ಸೂರ್ಯಗ್ರಹದ ಪ್ರವೇಶ ಬೇಡಿದ ವರವನ್ನು ಕರುಣಿಸಲಿದೆ. ಸೂರ್ಯಸ್ಥಾನ ನಿಮ್ಮ ಜಾತಕದಲ್ಲಿ ಬಲವಾಗಿದ್ದು ಮಕ್ಕಳು ಶಿಕ್ಷಣದಲ್ಲಿ ಉತ್ತಮ ಸಾಧನೆ ಮಾಡುತ್ತಾರೆ. ಉದ್ಯೋಗಿಗಳ ಆದಾಯ ದ್ವಿಗುಣವಾಗಬಹುದು. ಒಡಹುಟ್ಟಿದವರು ಹಾಗೂ ಪೋಷಕರೊಂದಿಗೆ ಸಂಬಂಧಗಳು ಬಲವಾಗುತ್ತವೆ. ಸರ್ಕಾರಿ ಕೆಲಸದಲ್ಲಿ ಇರುವವರ ಸಹೋದ್ಯೋಗಿಗಳ ನಡುವೆ ಸಂಬಂಧಗಳು ಬಲವಾಗುತ್ತವೆ. ಅಲ್ಲದೆ ಹೊಸ ಮನೆ, ವಾಹನ ಖರೀದಿ ಹಾಗೂ ಅವಿವಾಹಿತರಿಗೆ ಕಂಕಣ ಭಾಗ್ಯವೂ ಇದೆ. ನೀವು ನಿಮ್ಮ ಕೆಲಸದಲ್ಲಿ ಸಂಪೂರ್ಣ ತಿಳುವಳಿಕೆ ಹೆಚ್ಚಾಗುತ್ತದೆ. ನಿಮ್ಮನ್ನು ಕಾಡುತ್ತಿದ್ದ ದೀರ್ಘಕಾಲೀನ ಹಣಕಾಸಿನ ಸಮಸ್ಯೆ ಕೊನೆಗೊಳ್ಳುತ್ತದೆ. ಆತುರದಿಂದ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ, ಯಾಕೆಂದರೆ ಅವು ನಂತರ ವಿಷಾದಕ್ಕೆ ಕಾರಣವಾಗಬಹುದು. 4. ತುಲಾರಾಶಿ. ತುಲಾರಾಶಿಯ 2ನೇ ಮನೆಯಲ್ಲಿ ರಾಹು ಕೇತುಗಳ ನಡುವೆ ಸೂರ್ಯ ಸಂಚಾರ ಮಾಡಲಿದೆ. ಈ ಅವಧಿಯಲ್ಲಿ ಹೆಚ್ಚು ಲಾಭ ಗಳಿಸಲು ಸಾಧ್ಯವಾಗುವುದು. ಹಣ ಆಗಮನಕ್ಕಿದ್ದ ಅಡೆತಡೆ ದೂರವಾಗುತ್ತವೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತ ಉತ್ತಮವಾಗಿರುತ್ತದೆ. ಕೆಲಸಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಹೆಚ್ಚುವರಿ ಪ್ರಯತ್ನ ದುಪ್ಪಟ್ಟು ಲಾಭ ತಂದುಕೊಡುವುದು. ಆರೋಗ್ಯ ಸಮಸ್ಯೆಗಳು ದೂರವಾಗಲಿದೆ. ಶತ್ರುಗಳ ಕಾಟ ತಪ್ಪುವುದು. ಸ್ಪರ್ಧೆಗಳಲ್ಲಿ ಜಯ ಸಾಧಿಸುವಿರಿ. ಶ್ರೀಮಂತಿಕೆ ಮತ್ತು ಸಮೃದ್ಧಿಯನ್ನು ಸೂರ್ಯದೇವ ಹೆಚ್ಚಿಸಲಿದ್ದಾರೆ. 5. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಲಗ್ನಸ್ಥಾನದಲ್ಲಿ ಸೂರ್ಯ ಸಂಚಾರ ಮಾಡುವುದು. ಉದ್ಯೋಗ ಸ್ಥಳದಲ್ಲಿ ನೀವು ಮಾಡಿದ ಯೋಜನೆಗಳು ಅಧಿಕ ಲಾಭ ತಂದುಕೊಡುತ್ತವೆ. ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ನೀವು ಕಾಣುವಿರಿ. ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದ ಮೇಲೆ ಸಂಪೂರ್ಣವಾಗಿ ಗಮನ ಹರಿಸುತ್ತಾರೆ. ವದಂತಿಗಳನ್ನು ಹರಡದಿರುವುದು ಮತ್ತು ವದಂತಿಗಳನ್ನು ನಂಬದಿರುವುದು ಉತ್ತಮ. ಈ ಅವಧಿ ನಿಮ್ಮ ಅದೃಷ್ಟವನ್ನು ಖುಲಾಯಿಸಲಿದೆ. ಸ್ವಂತ ಉದ್ಯೋಗ, ವ್ಯಾಪಾರ, ವ್ಯವಹಾರ ಹಾಗೂ ಉದ್ಯಮ ಮಾಡುವವರಿಗೆ ಅದ್ಭುತವಾದ ಸಮಯ. ಕಡಿಮೆ ಶ್ರಮಕ್ಕೆ ಹೆಚ್ಚು ಫಲವನ್ನು ನೀವು ಪಡೆಯುವಿರಿ. ಗ್ರಹಗಳ ರಾಜ ಸೂರ್ಯನಿಂದ ಸರ್ವವು ಮಂಗಳವಾಗಲಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.